ನಮಸ್ಕಾರ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ರೇಷನ್ ಕಾರ್ಡ್ ಬಗ್ಗೆ ಆಗಿರ್ಬೋದು, ಹಾಗೆ ಗೃಹ ಜ್ಯೋತಿ ಬಗ್ಗೆ ಹಾಗೂ ಗೃಹಲಕ್ಷ್ಮಿ ಬಗ್ಗೆ ನಾನು ಕೆಲವೊಂದು ಮಾಹಿತಿಗಳನ್ನ ನಾನು ನಿಮಗೆ ನೀಡಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೆ ಎಲ್ಲಾದರೂ ನಿಮಗೆ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ತಿದ್ದೀರಾ ಅಂತಂದ್ರೆ ನಿಮಗೆ ಇದರ ಬಗ್ಗೆ ಪೂರ್ಣವಾದ ಒಂದು ಮಾಹಿತಿ ಸಿಕ್ಕೋದಿಲ್ಲ. ಹಾಗಾಗಿ ನೀವು ಪೂರ್ತಿಯಾಗಿ ಈ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಅದಕ್ಕೂ ಮುಂಚೆ ನನ್ನ ಚಾನಲ್ನ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದ್ರೆ ನೋಡ್ಕೊಬರೋಣ. ಫ್ರೆಂಡ್ಸ್, ನಮಗೆ ಮೊದಲಿಗೆ ರೇಷನ್ ಕಾರ್ಡ್ ಬಗ್ಗೆ ನಾವು ತಿಳ್ಕೊಳ್ಳೋದಂತದಾದ್ರೆ, ರೇಷನ್ ಕಾರ್ಡ್ನ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ನಮಗೆ ಈ ಒಂದು ವರ್ಷದಿಂದನೂ ಕೂಡ ನಮಗೆ ಒಂದು ಅರ್ಜಿಯನ್ನ ಸಲ್ಲಿಸಲಿಕ್ಕಾಗ್ಬೋದು, ಹೊಸ ಒಂದು ರೇಷನ್ ಕಾರ್ಡ್ ಮಾಡಿಸ್ಲಿಕ್ಕಾಗಿರ್ಬೋದು, ಅಥವಾ ನಮಗೆ ಆ ಒಂದು ರೇಷನ್ ಕಾರ್ಡಿಂದ ಯಾವುದೇ ಒಂದು ವ್ಯಕ್ತಿಯನ್ನ ನಮಗೆ ಹೊರ ತೆಗಿಲಿಕ್ಕಾಗಿರ್ಬೋದು, ಅಥವಾ ಸೇರ್ಪಡೆಗಾಗಿರ್ಬೋದು, ಅಥವಾ ಇನ್ಯಾವುದೇ ಒಂದು ಚೇಂಜಸ್ಗಾಗಿರ್ಬೋದು ಕೂಡ, ಯಾವುದಕ್ಕೂ ಕೂಡ ನಮಗೆ ಈ ಒಂದು ರೇಷನ್ ಕಾರ್ಡ್ ವಿಷಯದಲ್ಲಿ ನಮಗೆ ಒಂದು ವರ್ಷದಿಂದನೂ ಕೂಡ ನಮಗೆ ಯಾವುದೇ ಒಂದು ಸೌಲಭ್ಯಗಳನ್ನ ಕೊಟ್ಟಿಲ್ಲ. ಆದ್ರೆ ಇವಾಗ ನಮಗೆ ಹೇಳ್ತಾ ಇರುವಂತದ್ದು ಏನಂತಂದ್ರೆ, ನಿನ್ನೆ ಅಂದ್ರೆ 5ನೇ ತಾರೀಕಿನಂದು ಕೂಡ ನಮಗೆ ಈ ಒಂದು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ನಮಗೆ ಆನ್ಲೈನ್ ಅಲ್ಲಿ ಸಲ್ಲಿಸಬಹುದು ಅನ್ನುವಂತಹ ಒಂದು ಇತ್ತು. ನಮಗೆ ಇಂತಿಂತಹ ಜಿಲ್ಲೆಗಳಿಗೆ ಇಂತಿಂತಹ ಒಂದು ಡೇಟ್ ಅನ್ನ ಕೂಡ ಕೊಟ್ಟಿದ್ರು. ಹಾಗೇನೆ ನಿನ್ನೆ ಮೊನ್ನೆ ಎಲ್ಲ ಅನ್ನೋ ತರದಲ್ಲಿ 4ನೇ ತಾರೀಕು 5ನೇ ತಾರೀಕಲ್ಲಿ ಎಲ್ಲ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು ಅಂತಿತ್ತು. ಆದ್ರೆ ನಮಗೆ ಒಂದು ದಿನದಲ್ಲಿ ನಮಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಎಲ್ಲರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಅಲ್ಲಿ ಕೂಡ ನೀವು CSC ಸೆಂಟರ್ಗೆ ಹೋಗ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇಲ್ಲ ನೀವು ಆನ್ಲೈನಲ್ಲೇ ಮನೇಲೇ ಕೂಡ ಕೂತ್ಕೊಂಡು ಕೂಡ ಅರ್ಜಿ ಸಲ್ಲಿಸುವಂತರು ಕೂಡ ತಿದ್ದುಪಡಿಗೆ ಏನಾದ್ರು ಇತ್ತು ಅಂದ್ರೆ ತಿದ್ದುಪಡಿನ ಕೂಡ ನೀವು ಮಾಡ್ಕೋಬಹುದು. ಇಲ್ಲ ಅನ್ನುವಂಥವರಿಗೆ ಕೂಡ ತುಂಬಾ ಇದು ಏನಪ್ಪಾ ಮಾಡೋದು, ನಮಗೆ ಹೀಗೆ ಮಧ್ಯದಲ್ಲಿ ಒಂದೊಂದು ದಿನ ಕೊಟ್ಬಿಡ್ತಾರೆ, ವರ್ಷಗಟ್ಟಲೆ ಇರುವಂಥದ್ದಿಲ್ಲ. ಯಾವತ್ತೂ ಒಂದಿನ ಕೊಟ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಿ ಅಂದ್ರೆ ಎಷ್ಟೋ ಜನಕ್ಕೆ ಇದರ ಬಗ್ಗೆ ಮಾಹಿತಿ ಕೂಡ ಇರೋದಿಲ್ಲ, ಹೇಗೆ ಅರ್ಜಿಯನ್ನ ಸಲ್ಲಿಸೋದು ನಾವು ಅನ್ನೋದು ಒಂದು ಗೊಂದಲ ಇತ್ತು. ಆದ್ರೆ ಈ ಒಂದು ಎಲ್ಲಾ ರೀತಿಯ ಒಂದು ಗೊಂದಲಗಳಿಗೆ ಒಂದು ತೆರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಇದರಲ್ಲಿ ಯಾವುದೇ ತರದ ಟೆನ್ಷನ್ ಮಾಡ್ಕೊಳ್ಳೋಂತ ಅಗತ್ಯನೇ ಇಲ್ಲ ನಿಮ್ಗೆ. ಯಾಕಪ್ಪ ಅಂತಂದ್ರೆ CSC ಸೆಂಟರ್ನ ಸಿಬ್ಬಂದಿಯೇ ನಿಮ್ಮ ಮನೆ ಬಾಗಿಲಿಗೆ ಬಂದ್ಬಿಟ್ಟು ನಿಮ್ಗೆ ಅರ್ಜಿಯನ್ನ ನಿಮ್ಗೆ ಸ್ವೀಕರಿಸ್ತಾರೆ. ನೀವು ಇದಕ್ಕೆ ರೇಷನ್ ಕಾರ್ಡ್ಗೆ ಹೊಸದಾಗಿ ಯಾರನ್ನಾದ್ರೂ ಸೇರ್ಪಡೆ ಮಾಡ್ಲಿಕ್ಕಿದ್ಯಾ ಅಥವಾ ನಿಮ್ಮ ರೇಷನ್ ಕಾರ್ಡಿಂದ ಯಾರನ್ನಾದ್ರೂ ತೆಗಿಲಿಕ್ಕಿದ್ಯಾ? ತೆಗಿಲಿಕ್ಕೆ ಯಾಕಪ್ಪ ಅಂತಂದ್ರೆ ತುಂಬಾ ಜನ ಮನೆಯಲ್ಲಿ ಒಂದು ಜಾಯಿಂಟ್ ಫ್ಯಾಮಿಲಿ ಇರ್ತೀರಾ, ಅವರದ್ದೇ ಒಂದು ಅಣ್ಣ ತಮ್ಮ ಅಂತಂದಾಗ ಅವರ ಒಂದು ಫ್ಯಾಮಿಲಿನೇ ಬೇರೆ ಆಗುತ್ತೆ, ಇವರ ಒಂದು ಫ್ಯಾಮಿಲಿನೇ ಬೇರೆ ಆಗುತ್ತೆ. ಅಥವಾ ತಂದೆ ತಾಯಿನ ಕೂಡ ಇನ್ನೊಬ್ಬ ಮಗನ ಜೊತೆನ ಅವರ ಮಗ ಯಾರ ಒಂದು ಜೊತೆನ ಇರುವಂತದ್ದಿರುತ್ತೆ. ಆ ಒಂದು ರೇಷನ್ ಕಾರ್ಡಲ್ಲಿ ಎಲ್ಲರ ಹೆಸರು ಕೂಡ ಒಟ್ಟಿಗೆ ಇದ್ದಾಗ, ಅಥವಾ ನಿಮ್ಮ ಮನೆ ಮಗಳನ್ನ ಮದುವೆ ಮಾಡಿ ಕೊಟ್ಟಾಗ, ಅಥವಾ ಹೊಸದಾಗಿ ಸೊಸೆಯನ್ನ ಸೇರ್ಪಡೆ ಮಾಡ್ಕೊಂಡಾಗ, ಅಥವಾ ಇನ್ನೇನಾದ್ರೂ ಮಕ್ಕಳಾಗಿ ಹೀಗೆಲ್ಲ ಅಂದಾಗ ಸೇರ್ಪಡೆನೂ ಇರುತ್ತೆ. ಹಾಗೆ ಆ ಒಂದು ರೇಷನ್ ಕಾರ್ಡಿಂದ ಹೊರತೆಗೆಯುವಂಥದ್ದು ಇರುತ್ತೆ. ಹಾಗೆ ಇನ್ನೇನಾದ್ರೂ ಒಂದು ತಿದ್ದುಪಡಿ ಕೂಡ ಎಲ್ಲಾ ರೀತಿಯಲ್ಲೂ ಕೂಡ ಇರುತ್ತೆ. ಹಾಗಾಗಿ ಇದಕ್ಕೆ ಅವಾಗವಾಗ ನಮಗೆ ವರ್ಷದಲ್ಲಿ ಕೆಲವೊಮ್ಮೆ ವರ್ಷದಲ್ಲಿ ಒಂದ್ಸಲ ಆಗಿರ್ಬೋದು, ಇಲ್ಲ ವರ್ಷದಲ್ಲಿ ಒಂದು 2 ವರ್ಷಕ್ಕೊಮ್ಮೆ ಹೀಗೆ ತಿದ್ದುಪಡಿ ಈ ಥರದೆಲ್ಲ ಒಂದು ಫ್ಯಾಮಿಲಿಯಲ್ಲಿ ಬರ್ತಾನೆ ಇರುತ್ತೆ. ಹಾಗಿರುವಾಗ ನಮಗೆ ಯಾವುದೇ ರೀತಿಯಲ್ಲೂ ಚೇಂಜಸ್ಸು ಈ ಒಂದು ವರ್ಷದಿಂದ ನಮಗೆ ಯಾವುದೇ ಥರದಲ್ಲಿ ಚೇಂಜಸ್ ಕೂಡ ಮಾಡ್ಕೊಳ್ಲಿಕ್ಕೆ ಆಗಿಲ್ಲ.
ಆದರೆ ಫ್ರೆಂಡ್ಸ್, ನೀವು ಈಗ ನೀವು ಯಾವುದೇ ಥರದಲ್ಲೂ ಭಯ ಪಡುವಂತಹ ಅಗತ್ಯ ಇಲ್ಲ. CSC ಸೆಂಟರ್ನ ಸಿಬ್ಬಂದಿಯೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಪ್ರತಿಯೊಂದು ಮನೆಯ ಒಂದು ಮನೆ ಮನೆಗಳಿಗೂ ಹೋಗ್ಬಿಟ್ಟು ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ರೀತಿಯ ಒಂದು ಬದಲಾವಣೆಗಳು ಏನಿದೆ ನಿಮ್ಮ ರೇಷನ್ ಕಾರ್ಡಲ್ಲಿ ಎಲ್ಲ ರೀತಿಯ ಬದಲಾವಣೆಗಳನ್ನು ಅವರೇ ಮಾಡ್ಕೊಳ್ತಾರೆ. ಹಾಗಾಗಿ ನೀವು ಅದರ ಬಗ್ಗೆ ನೀವು ಟೆನ್ಷನ್ ಮಾಡ್ಕೊಳ್ಳುವಂಥ ಅಗತ್ಯ ಇಲ್ಲ. ಈ ಒಂದು ಪ್ರಕ್ರಿಯೆ ಸದ್ಯದಲ್ಲೇ ನಡೆಯುತ್ತೆ. ಹಾಗಾಗಿ ಎಲ್ಲರ ಒಂದು ರೇಷನ್ ಕಾರ್ಡಲ್ಲಿ ಇದ್ದಂತಹ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ ಅಂತಾನೆ ಅನ್ಕೋಬಹುದು. ಹಾಗೆಯೇ ಗೃಹಲಕ್ಷ್ಮಿ ಬಗ್ಗೆ ಮಾತಾಡುವಂಥದ್ದಾದ್ರೆ 11ನೇ ಒಂದು ಕಂತಾಗಿರ್ಬೋದು, 12ನೇ ಕಂತು ಕೂಡ ಈಗ ಬರಬೇಕಿತ್ತು. 2 ಕಂತು ಕೂಡ ಇಲ್ವೇ ಇಲ್ಲ. ಈಗ 2 ತಿಂಗಳಿಂದ ಇಲ್ವೇ ಇಲ್ಲ. ಏನಪ್ಪಾ ಆಗಿದೆ ಅನ್ನೋಂಥದ್ದಾದ್ರೆ ಇದು ನಾವೇ ಮಾಡ್ಕೊಂಡಿರುವಂತಹ ಪ್ರಾಬ್ಲಮ್ಸ್ ಕೂಡ ಹೌದು. ಮಹಿಳೆಯರು ಮಾಡಿದ ತಪ್ಪಾದ್ರೂ ಏನು ಅಂತಂದ್ರೆ, ಈ ಒಂದು ಲೋಕಸಭಾ ಚುನಾವಣೆಯ ಸಮಯದಲ್ಲಿ ನಮ್ಮ ಈ ಒಂದು ರಾಜ್ಯದ ಒಂದು ಗೃಹಲಕ್ಷ್ಮಿಯ ಫಲಾನುಭವಿಗಳು ಏನಿದ್ರು ಈ ಒಂದು ಫಲಾನುಭವಿಗಳೇ ನಮ್ಮ ಒಂದು ಮತವನ್ನು ಹಾಕಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ರು ಕೂಡ ಇವತ್ತು ಈ ಸಮಸ್ಯೆ ಬರ್ತಿರ್ಲಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅವರಿಗೂ ಕೂಡ ಅನ್ಸಿದೆ, ಯಾಕಂದ್ರೆ ಇಷ್ಟೊಂದು ನಾವು ಎಲ್ಲಾ ಸವಲತ್ತುಗಳನ್ನ ಕೊಟ್ಟಿ ಕೂಡ ಯಾಕೆ ನಮಗೆ ಒಂದು ಸರಿಯಾದ ಒಂದು ಮತಗಳು ಸಿಕ್ಕಿಲ್ಲ, ನಾವು ಯಾಕೆ ಒಂದು ಸೋಲುವಂತಹ ಒಂದು ಪರಿಸ್ಥಿತಿ ಬಂತು ಅನ್ನುವಂಥದ್ದು ಅವರಿಗೂ ಕೂಡ ಆಗ್ಬಿಟ್ಟು ಈಗ ಕಾಂಗ್ರೆಸ್ ಪಕ್ಷ ಆ ಒಂದು ತೀರ್ಮಾನದಿಂದನೇ ಕೂಡ ಈ ರೀತಿಯಾದ ಒಂದು ಎಲ್ಲ ಒಂದು ಗೊಂದಲಗಳು ಅವರಲ್ಲೂ ಕೂಡ ಇರುವಂಥದ್ದು. ಈಗ ನಾವು ಗೃಹಲಕ್ಷ್ಮಿಯನ್ನ ಮುಂದುವರಿಸಬೇಕಾ ಬೇಡವಾ ಹೇಗೆ ಅನ್ನುವಂಥದ್ದು ಇರೋದು. ಆದ್ರೂ ಕೂಡ ಅವರು ಮುಂದುವರ್ಸೋದಾದ್ರೂ ಕೂಡ ಫಿಲ್ಟರ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಹೇಗೆ ಫಿಲ್ಟರ್ ಮಾಡ್ತಾರೆ ಅಂತಂದ್ರೆ, ಇದುವರೆಗೆ ಫ್ರೆಂಡ್ಸ್ ನಮಗೆ ಬರ್ತಾ ಇರುವಂತದ್ದು ಎಲ್ಲರಿಗೂ APL card ಆಗಿರ್ಬೋದು, BPL card ಆಗಿರ್ಬೋದು, ಹಾಗೆ ಎಲ್ಲರಿಗೂ ಕೂಡ ಒಂದು ಅಂತ್ಯೋದಯ ಕಾರ್ಡು, ಎಲ್ಲರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣ ಬರ್ತಾ ಇತ್ತು. ಹಾಗೆಯೇ ಇದರಲ್ಲಿ ಕೂಡ ತುಂಬಾ ತರದ ಒಂದು ಮೋಸಗಳು ಕೂಡ ನಡೆದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರಿಗೆ ಹಣದ ಅಗತ್ಯನೇ ಇಲ್ಲ. ಈಗ ಎಷ್ಟೋ ಜನರ ಹೋಗ್ಬಿಟ್ಟು ಅಕೌಂಟ್ನ ನೀವು ಚೆಕ್ ಮಾಡಿದ್ರಿ ಅಂತಂದ್ರೆ ಇದುವರೆಗೂ ಬಂದಿರುವಂತಹ ಹಣ ಯಾವುದನ್ನು ಕೂಡ ಅವರು ಉಪಯೋಗಿಸ್ಕೊಂಡಿಲ್ಲ, ಅಲ್ಲೇ ಅಕೌಂಟಲ್ಲೇ ಇದೆ. ಅಂತಹ ಹಣ ಕೂಡ ನಮಗೆ ಅಂಥವರಿಗೆ ಕೂಡ ಕ್ಯಾನ್ಸಲ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾಕಂದ್ರೆ ಈ ಒಂದು ಹಣವನ್ನು ಕೊಡ್ತಾ ಇರೋದೇ ಕೂಡ ಅವರ ಒಂದು ಕಷ್ಟದ ಸಮಯದಲ್ಲಿ ಅವರಿಗೆ ಒಂದು ಯೂಸ್ ಆಗಲಿ ಅಂತ. ಆದ್ರೆ ಎಷ್ಟೋ ಜನಕ್ಕೆ ಇದು ಯೂಸ್ ಕೂಡ ಆಗಿದೆ. ಯಾಕಂದ್ರೆ ಎಷ್ಟೋ ಜನ ಮನೆಗಳಲ್ಲಿ ಒಂದು ಮೆಡಿಸಿನ್ ಚಾರ್ಜರ್ಗೆ ಏನಾಗ್ತಾ ಇತ್ತೋ ಆ ಒಂದು ಚಾರ್ಜ್ಗೆ ಇದನ್ನ ಒಂದು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗೆ ದಿನಸಿ ಖರ್ಚುಗಳಿಗಾಗಿರ್ಬೋದು ಅಥವಾ ಇನ್ನಿತರ ಯಾವುದೋ ಒಂದು ಖರ್ಚುಗಳಿಗೆ ಅವರಿಗೆ ನಿಜವಾಗ್ಲೂ ಆ ಒಂದು ಸಮಸ್ಯೆ ಇತ್ತು ಅಂತವರಿಗೆ ನಿಜವಾಗ್ಲೂ ಇದು ಯೂಸ್ ಆಗಿದೆ. ಆದ್ರೆ ಇನ್ನು ಕೆಲವರಿಗೆ ಹೇಗಪ್ಪ ಅಂದ್ರೆ ಅಕೌಂಟಿಂದ ತೆಗೆಯುವಂಥದ್ದೇ ಅಗತ್ಯನೇ ಇಲ್ಲ, ಅಂತವರಿಗೆ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣ ಸಿಗ್ತಾ ಇದೆ. ಅಂತವರಿಗೆ ಹಾಗೆ ಒಂದು ಮನೆಯಲ್ಲಿ ಒಂದು ಗೌರ್ಮೆಂಟ್ ನೌಕರರಿದ್ದಾರೆ ಅಂತವರಿಗೆ ಕೊಡ್ಲಿಕ್ಕಿಲ್ಲ ಅಂತ ಇತ್ತು, ಆದ್ರೂ ಕೂಡ ಮನೆಯಲ್ಲಿ ಕೂಡ ಗೌರ್ಮೆಂಟ್ ಅಲ್ಲಿ ಕೆಲಸದಲ್ಲಿ ಇರುವಂತಹ ಮಹಿಳೆಯರಿಗೂ ಕೂಡ ಈ ಒಂದು ಸವಲತ್ತುಗಳು ಸಿಗ್ತಾ ಇದೆ. ಮನೆಯಲ್ಲಿ ಮಗ ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ಇದೆಲ್ಲ ಹಸ್ಬೆಂಡ್ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದಾರೆ ಅಂತಂದ್ರೂ ಕೂಡ ಅಂತಹ ಮಹಿಳೆಯರಿಗೂ ಕೂಡ ಈ ಒಂದು ಸವಲತ್ತುಗಳು ಸಿಗ್ತಾ ಇದೆ. ಹಾಗೆ ಅಂತಹ ಮಹಿಳೆಯರಿಗೆ ನಾವು ಈ ಒಂದು ಗೃಹಲಕ್ಷ್ಮಿಯ ಹಣವನ್ನು ನಾವು ತುಂಬಾ ಫಿಲ್ಟರ್ ಮಾಡಿಬಿಟ್ಟು ನಿಲ್ಲಿಸ್ತೀವಿ ಅನ್ನೋದಂಥದ್ದು ಇದೆ. ಹಾಗೇನೆ APL card ಇರುವಂತರಿಗೆ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣ ಸ್ಥಗಿತಗೊಳ್ಳುತ್ತೆ ಅನ್ನುವಂಥದ್ದಿದೆ. ಆದರೆ ಇನ್ನು ಈ ರೀತಿ ಎಲ್ಲ ಒಂದು ರೀತಿಯಲ್ಲಿ ನಾವು ನಮಗೆ ಮತ ಸಿಕ್ಕಿಲ್ಲ ಅನ್ನುವಂಥ ಒಂದು ವಿಷಯದಲ್ಲೇ ನಾವು ಸೋತಿದ್ದೀವಿ ಕಾಂಗ್ರೆಸ್ ಪಕ್ಷದಲ್ಲಿ, ನಮಗೆ ಸರಿಯಾದ ಸಿಗಬೇಕಾಗಿರುವಂತಹ ಮತಗಳು ನಮಗೆ ಕರ್ನಾಟಕದಲ್ಲಿ ಸಿಕ್ಕಿಲ್ಲ, ನಮಗೆ ಗೃಹಲಕ್ಷ್ಮಿಯ ಫಲಾನುಭವಿಗಳೇ ಈ ಒಂದು ಹಣ ನಮಗೆ ಹಣವನ್ನು ತೆಗೆದುಕೊಂಡು ಕೂಡ ಮತವನ್ನ ಕೊಟ್ಟಿಲ್ಲ ಅನ್ನುವಂಥದ್ದು ಈ ಒಂದು ಸ್ಥಿತಿಗೋಸ್ಕರ ನಮಗೆ ಇಂತಹ ಸ್ಥಿತಿ ಬಂದಿದೆಯಾ ಅಂತಂದ್ರೆ ಇದು ನಿಜವಾಗ್ಲೂ ತಪ್ಪಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಕಾಂಗ್ರೆಸ್ ಪಕ್ಷ ಹೇಳಿರುವಂಥದ್ದು ಏನಪ್ಪಾ ಅಂತಂದ್ರೆ, ನಮ್ಮ ಒಂದು ಕಾಂಗ್ರೆಸ್ ಪಕ್ಷವನ್ನ ನೀವು ಗೆಲ್ಲಿಸಿ, ನಿಮಗೆ 5 ವರ್ಷಗಳು ಕೂಡ ನಮ್ಮ ಪಕ್ಷ ಏನಿರುತ್ತೋ ಅಲ್ಲಿವರೆಗೂ ಕೂಡ ನಿಮಗೆ ಪ್ರತಿಯೊಂದು ಮಹಿಳೆಗೂ ಕೂಡ ಮನೆಯಲ್ಲಿ ಅತ್ತೆಗಾಗ್ಲಿ ಸೊಸೆಗಾಗ್ಲಿ ಮಗಳಿಗೆ ಅಂತ ಯಾವತ್ತೂ ಅವರು ಒಂದು ಗೆಲ್ಲುವಂತ ಟೈಮಲ್ಲಿ ನಮ್ಮ ಒಂದು ಮತವನ್ನು ಕೇಳುವಂತ ಟೈಮಲ್ಲಿ ಅವ್ರು ಯಾವತ್ತೂ ಈ ಮಾತನ್ನ ಹೇಳಿರ್ಲಿಲ್ಲ. ಅವ್ರು ಹೇಳ್ತಾ ಇದ್ದಿದ್ದು ಏನಪ್ಪಾ ಅಂತಂದ್ರೆ, ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿ ಪ್ರತಿ ಮಹಿಳೆಗೂ ಕೂಡ ನಾವು 2000 ಹಣವನ್ನು ನಾವು ಪ್ರತಿ ತಿಂಗಳು ಕೊಡ್ತೀವಿ, ಉಚಿತ ವಿದ್ಯುತ್ನ ಕೊಡ್ತೀವಿ, ಯುವ ನಿಧಿ ಕೊಡ್ತೀವಿ, ಹಾಗೆ ಸಾರಿಗೆ ವ್ಯವಸ್ಥೆಯನ್ನ ಫ್ರೀಯಾಗಿ ಕೊಡ್ತೀವಿ ಅಂತ ಹೀಗೆ ಎಲ್ಲಾ ರೀತಿಯ ಸವಲತ್ತುಗಳನ್ನ ಹೇಳ್ತಾ ಹೋದ್ರು ಹೊರತು ನಮಗೆ ಯಾವತ್ತು ನೀವು ಲೋಕಸಭಾ ಚುನಾವಣೆವರೆಗೂ ನಮ್ಮನ್ನ ನಾವು ಹಣವನ್ನ ಕೊಡ್ತೀವಿ, ಅಲ್ಲಿ ನಮ್ಮನ್ನ ಗೆಲ್ಲಿಸಲಿಲ್ಲ ನಾವು ಸೋಲ್ತೀವಿ ಅಥವಾ ಗೆಲ್ತೀವಿ ಇದರ ಪ್ರಶ್ನೆ ಯಾವತ್ತೂ ಬಂದಿರಲಿಲ್ಲ. ಅಲ್ಲಿ ನಾವು ಸೋಲ್ತೀವಿ, ಅಲ್ಲಿ ಸೋತಾಗ ನಮಗೆ ನೀವು ಈ ಒಂದು ಹಣವನ್ನ ನಾವು ಸ್ಥಗಿತಗೊಳಿಸ್ತೀವಿ ಅಂತ ಯಾವತ್ತೂ ಈ ಮಾತು ಬಂದಿರಲಿಲ್ಲ. ಹಾಗಾಗಿ ಈ ಒಂದು ಕಾರಣದಿಂದ ಏನಾದರೂ ಲೋಕಸಭಾ ಚುನಾವಣೆಯಲ್ಲಿ ನಮ್ಮನ್ನ ಸೋಲಿಸಿದ್ರು, ನಾವು ಗೆಲ್ಲಿಲ್ಲ, ಹಾಗಾಗಿ ನಾವು ರಾಜ್ಯದ ಮಹಿಳೆಯರಿಗೆ ಈ ಒಂದು 2000 ಗೃಹಲಕ್ಷ್ಮಿ ಹಣವನ್ನ ನಿಲ್ಲಿಸ್ತೀವಿ ಅನ್ನುವಂಥ ಉದ್ದೇಶ ಏನಾದರೂ ಇಟ್ಕೊಂಡು ಅವರು ಈ ಒಂದು ಹಣವನ್ನ ನಿಲ್ಲಿಸಿದ್ರು ಅಂತಂದ್ರೆ ನಿಜವಾಗ್ಲೂ ಅದು ರಾಜ್ಯದ ತಪ್ಪಾಗತ್ತೆ, ಸರ್ಕಾರದ ತಪ್ಪಾಗತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಒಂದು ತೀರ್ಮಾನವನ್ನ ಸರ್ಕಾರ ತಗೊಳ್ಳೋದಿಲ್ಲ. ಹಾಗೇನೆ ನಮಗೆ ಇಲ್ಲಿ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಹಾಗೆ ಸಿದ್ದರಾಮಯ್ಯನವರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಹೇಳ್ತಾ, ಹಾಗೆ ಕಾಂಗ್ರೆಸ್ನ ಕೆಲವು ಮುಖಂಡರು ಕೂಡ ನಾಯಕರು ಕೂಡ ಎಲ್ಲರೂ ಹೇಳ್ತಾ ಇರುವಂತಹ ಮಾತು ಇದೆ, ಯಾವುದೇ ಕಾರಣಕ್ಕೂ ನಾವು ಈ ಒಂದು ನಮ್ಮ 5 ಗ್ಯಾರಂಟಿಗಳು ಏನಿದೆಯೋ ಈ ಒಂದು ಗ್ಯಾರಂಟಿಗಳಲ್ಲಿ ಯಾವುದನ್ನು ಕೂಡ ನಾವು ಸ್ಥಗಿತಗೊಳಿಸೋದಿಲ್ಲ, ಇದನ್ನು ಕೂಡ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ಆದರೆ ನಮಗೆ ಕೆಲವೊಂದು ಕಾರಣಗಳಿಂದ ನಮಗೆ ಸ್ವಲ್ಪ ಟೈಮ್ ಬೇಕಾಗ್ತಾ ಇದೆ. ಈ ಒಂದು ನಾವು 40% ಹಣವನ್ನು ನಾವು ಈಗಾಗಲೇ ಮಹಿಳೆಯರಿಗೆ ಕೊಟ್ಟಾಗಿದೆ. 40% ಹಣವನ್ನು ನಾವು 11ನೇ ಕಂತಿನ ಹಣದಲ್ಲಿ ನಾವು ಈಗಾಗಲೇ ಮಹಿಳೆಯರಿಗೆ ಕೊಟ್ಟಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಯಾವ ಒಂದು ಜಿಲ್ಲೆಗಳಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ನಮಗೆ ಸರಿಯಾದ ಒಂದು ಮಾಹಿತಿ ಇಲ್ಲ. ಯಾಕಂದ್ರೆ ಯಾವ ಒಂದು ಜಿಲ್ಲೆಗಳಲ್ಲಿ ನೋಡ್ಲಿ, ಕೋಲಾರ ಆಗಿರ್ಬೋದು, ಹಾಗೆಯೇ ಒಂದು ದಾವಣಗೆರೆ, ಉಡುಪಿ, ಚಿಕ್ಕಮಗಳೂರು, ಯಾವುದೇ ಒಂದು ಜಿಲ್ಲೆಗಳಿಗೆ ಬಂದರೂ ಕೂಡ ನಮಗೆ ಬಂದಿಲ್ಲ ಅನ್ನುವಂಥ ಒಂದು ಮಾಹಿತಿನೇ ಸಿಗ್ತಾ ಇದೆ ಹೊರತು ಬಂದಿದೆ ಅನ್ನುವಂಥದ್ದಿಲ್ಲ. ಫ್ರೆಂಡ್ಸ್, ನಿಮಗೇನಾದರೂ ನೀವು ಯಾವ ಜಿಲ್ಲೆಯವರು ಅಂತ ಹೇಳ್ಬಿಟ್ಟು ನಿಮಗೇನಾದರೂ ಬಂದಿದೆಯಾ ಅಥವಾ ಬಂದಿಲ್ಲ ಅನ್ನೋದ್ರ ಬಗ್ಗೆ ನೀವು ಕಾಮೆಂಟಲ್ಲಿ ಹೇಳಿ. ಯಾಕಂದ್ರೆ ಇದರಲ್ಲಿ ಬೇರೆ ಒಂದು ಜಿಲ್ಲೆಯವರಿಗೂ ಕೂಡ ಒಂದು ನಿಮಗೆ ಬಂದಿದೆ ಅಂತಂದ್ರೆ ಒಂದು ಸಮಾಧಾನ ಆಗುತ್ತೆ, ಅಥವಾ ಬಂದಿಲ್ಲ ಅಂತಂದ್ರೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ನಮಗೂ ಕೂಡ ಒಂದು ಮಾಹಿತಿ ಸಿಕ್ದಂಗಾಗುತ್ತೆ. ಉಚಿತ ವಿದ್ಯುತ್ ಕೂಡ ಈ ಒಂದು 2 ತಿಂಗಳಿನಿಂದ ಕೆಲವರಿಗೆ ತುಂಬಾ ಬಿಲ್ಗಳು ಬರ್ತಿದೆ. ಮೊದಲು ಏನು ಬರ್ತಾ ಇತ್ತೋ ಬಿಲ್ಲು ಅದೇ ರೀತಿಯಾಗಿ ಬಿಲ್ ಬರ್ತಾ ಇದೆ, ನಮಗೆ ಝೀರೋ ಬಿಲ್ ಬರ್ತಾ ಇಲ್ಲ ಅನ್ನುವಂಥವ್ರೆ ತುಂಬಾ ಜನ ಇದ್ದೀರಾ. ಹಾಗೆ ನಿಮಗೂ ಕೂಡ ಏನಾದರೂ ಝೀರೋ ಬಿಲ್ ಬರ್ತಾ ಇದೆಯಾ ಅಥವಾ ನಿಮ್ಮ ಮೊದಲಿನ ಹಾಗೆ ನೀವು ಯೂಸ್ ಏನು ಮಾಡಿದಿರೋ ಅದಕ್ಕೆ ತಕ್ಕನ ಹಾಗೆ ಬಿಲ್ ಬರ್ತಾ ಇದೆಯಾ ಹೇಗೆ ನನ್ನ ಕೂಡ ನೀವು ನನಗೆ ಕಮೆಂಟಲ್ಲಿ ಹೇಳಿ.
ಹಾಗೆಯೇ ಎಲ್ಲ ಮಹಿಳೆಯರಿಗೂ ನಾವು ಹೇಳಲಿಕ್ಕೆ ಇಷ್ಟಪಡೋದು ಅಂತಂದರೆ ಏನಪ್ಪಾ ಅಂತಂದರೆ, ಈ ಒಂದು ಲೋಕಸಭಾ ಚುನಾವಣೆಯಿಂದ ಈ ರೀತಿಯಾಗಿ ನಾವು ನಮಗೆ ಸರಿಯಾದ ಮತ ಸಿಕ್ಕಿಲ್ಲ ಅನ್ನುವಂಥ ಒಂದು ರೀಸನಿಂದ ಇವರು ನಮಗೆ ಒಂದು ಸರ್ಕಾರ ನಮಗೆ ಈ ರೀತಿಯಾಗಿ ನಮಗೆ ಬರುವಂತಹ ಒಂದು ಉಚಿತ ಹಣವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಗೃಹಲಕ್ಷ್ಮಿ ಆಗಿರ್ಬೋದು, ಹಾಗೆ ನಮಗೆ ಈ ಒಂದು ಉಚಿತ ವಿದ್ಯುತ್ ವ್ಯವಸ್ಥೆನಾಗಿರ್ಬೋದು, ಯಾವುದನ್ನೇ ಕೂಡ ನಮಗೆ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮಗೆ ಅವರು ಈ ಒಂದು ಚುನಾವಣೆಯಲ್ಲಿ ನಾವು ಸೋತ್ರೆ ಈ ಒಂದು ಹಣವನ್ನು ನಿಲ್ಲಿಸ್ತೀವಿ ಅಂತ ನಮಗೆ ಎಲ್ಲೂ ಹೇಳಿರಲಿಲ್ಲ. ಹಾಗಾಗಿ ಈ ಒಂದು ಹಣವನ್ನು ನಮಗೆ ಮುಂದುವರಿಸ್ತಾರೆ ಹಾಗೆಯೇ ಹೇಳ್ತಾ ಇರುವಂಥದ್ದು. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋದು ಹಾಗೆ, ಸಿದ್ದರಾಮಯ್ಯವರು ಹೇಳಿರೋದು ಹಾಗೆ, ಈ ಒಂದು ಹಣವನ್ನು ನಾವು ಯಾವುದೇ ಒಂದು ಗ್ಯಾರಂಟಿಗಳನ್ನ ಕೂಡ ನಾವು ಸ್ಥಗಿತಗೊಳಿಸೋದಿಲ್ಲ, ನಾವು ಮುಂದುವರಿಸ್ತೀವಿ ಅಂತಾನೆ ಹೇಳಿದ್ದಾರೆ. ಹಾಗಾಗಿ ನಾವು ಧೈರ್ಯದಿಂದ ಇರಬಹುದು ಎಲ್ಲರಿಗೂ ಕೂಡ ಅಂತಾನೆ ಹೇಳ್ಬೋದು. ಹಾಗೆ ಈ ಒಂದು ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.